ನಮಸ್ತೆ ಎಲ್ಲರಿಗೂ, welcome to Shruthi Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದ ಸಂಧಿಯಾದಂತಹ ಅನುನಾಸಿಕ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಇದರಿಂದ ನಿಮಗೆ ಅನುನಾಸಿಕ ಸಂಧಿಯ ಬಗ್ಗೆ ಮಾಹಿತಿ ದೊರೆಯುತ್ತದೆ. ಹಾಗಾದರೆ ನೋಡೋಣ ಅನುನಾಸಿಕ ಸಂಧಿಯ ಬಗ್ಗೆ. ಏನಿದು ಅನುನಾಸಿಕ ಅಂತ ಇದೆ? ನಾಸಿಕ, ನಾಸಿಕ ಅಂತ ಹೇಳಿದ್ರೆ ಮೂಗು ಅಂತ. ಅಂದರೆ ಮೂಗಿನ ಸಹಾಯದಿಂದ ನಾವೇನು ಮಾಡ್ತಾ ಇದ್ದೀವಿ? ಉಚ್ಚಾರಣೆಯನ್ನು ನಾವು ಮಾಡ್ತೀವಿ. ಹಾಗಾಗಿ ಈ ಸಂಧಿಯನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಯಾವ ಯಾವ ಅಕ್ಷರಗಳನ್ನು ನಾವು ಮೂಗಿನ ಸಹಾಯದಿಂದ ನಾವು ಉಚ್ಚರಿಸ್ತೀವಿ ಅಂತ ಹೇಳೋದಾಗಿದ್ರೆ ಜ್ಞ, ಜ್ಞ, ಣ, ನ, ಮ ಈ ಐದು ಅಕ್ಷರಗಳು ಅನುನಾಸಿಕ ಅಕ್ಷರಗಳಾಗಿದೆ. ಈ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರುವ ಸಂಧಿ ಅನುನಾಸಿಕ ಸಂಧಿ ಎನ್ನುವರು. ನೋಡಿ, ಇಲ್ಲೇನಾಗ್ತಾ ಇದೆ, ಯಾವುದು ಆದೇಶವಾಗಿ ಬರಬೇಕು ಈ ಸಂಧಿಯಲ್ಲಿ? ಈ ಐದು ಅಕ್ಷರಗಳು ಕೂಡ ಏನಾಗಿರ್ಬೇಕು? ಆದೇಶವಾಗಿ ಬರಬೇಕಾಗತ್ತೆ. ವರ್ಗ ಪ್ರಥಮ ವರ್ಣಗಳಿಗೆ ಯಾವ ಅನುನಾಸಿಕ ಅಕ್ಷರ ಪರವಾದರೂ ಅವುಗಳಿಗೆ ಅಂದರೆ ಇದು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಈ ವರ್ಗೀಯ ವ್ಯಂಜನಗಳು ಗೊತ್ತಲ್ವಾ ನಿಮಗೆ? ಈ ವರ್ಗೀಯ ವ್ಯಂಜನಗಳಲ್ಲಿ ಕ ಇಲ್ಲಿ ಬರುತ್ತಲ್ವಾ, ಕ ಕ ಘ ಘ ಞ ಅಂತ ಈ ಮೊದಲನೇ ಸಾಲಿದೆಯಲ್ಲ ಇದು, ಮತ್ತೆ ಈ ಜ್ಞ ಜ್ಞ ಣ ನ ಮ ಇದೆಯಲ್ಲ, ಇದನ್ನ ನೀವು ನೋಡ್ಬೇಕಾಗತ್ತೆ. ಕ ಚ ಟ ತ ಪಗಳಿಗೆ ಜ್ಞ ಜ್ಞ ನ ನ ಮ ಈ ಅಕ್ಷರಗಳೇನಾಗಬೇಕು? ಆದೇಶವಾಗಿ ಬರಬೇಕು. ಕ ಬಂದಾಗ ಜ್ಞ ಬರುತ್ತೆ, ಚ ಬಂದಾಗ ಜ್ಞ ಬರುತ್ತೆ, ಟ ಬಂದಾಗ ನ ಬರುತ್ತೆ, ತ ಬಂದಾಗ ನ, ಪ ಬಂದಾಗ ಮ, ಈ ರೀತಿ ಬರುತ್ತೆ. ಇದು ಅನುನಾಸಿಕ ಸಂಧಿಗೆ ಇರುವಂತಹ ಸೂತ್ರ ಆಗಿರುತ್ತೆ. ಇದನ್ನ ನೀವು ಮೈಂಡ್ ಮ್ಯಾಪ್ ಅಲ್ಲಿ ಇಟ್ಕೊಂಡ್ರೆ ಈಸಿಯಾಗಿ ನೀವು ಅನುನಾಸಿಕ ಸಂಧಿಯನ್ನ ಬರಿಬೋದಾಗಿರತ್ತೆ. ಸಂಧಿಯನ್ನು ಯಾವ ರೀತಿ ಬಿಡಿಸಿ ಬರಿಬೇಕು ಅನ್ನುವಂಥದ್ದನ್ನ ನೋಡೋಣ. ವಾಗ್ಮಯ ಹೇಗೆ ಬರೀತೀರಾ? ಬಿಡಿಸ್ಬೇಕಾದ್ರೆ ತುಂಬ ಹುಷಾರಾಗಿ ಇದನ್ನ ಬಿಡಿಸ್ಕೋಬೇಕು. ಒಂದು ಚೂರು ತಪ್ಪಾಯ್ತು ಅಂತ ಹೇಳಿದ್ರು ಸಂಧಿ ತಪ್ಪಾಗೋಗ್ಬಿಡತ್ತೆ. ಹೇಗೆ ಬಿಡಿಸ್ತೀರಾ? ವಾಕ್ ಪ್ಲಸ್ ಮಯ ಏನಾಗತ್ತೆ? ವಾಗ್ಮಯ ಅಲ್ವಾ? ಈಗಾಗಲೇ ಹೇಳಿದೆ ನಾನು, ಪೂರ್ವ ಪದವನ್ನ ನೋಡ್ಕೋಬೇಕು, ಸಂಧಿ ಕಾರ್ಯವನ್ನ ನೀವು ನೋಡ್ಬೇಕಾಗತ್ತೆ. ಇಲ್ಲೇನ್ ಹೇಳ್ತಾ ಇದೆ? ಕ ಅಂದ್ರೆ ಕಾ ಬಂತು ಇಲ್ಲಿ ಅಲ್ವಾ? ಕಾ ಬಂದಾಗ ನಮ್ಗೆ ಇಲ್ಲೇನ್ ಬರ್ಬೇಕು ಅಂತ ಹೇಳ್ದೆ? ಜ್ಞ ಬರ್ಬೇಕು ಅಂತ ಹೇಳ್ದೆ. ಬಂದಿದೆ ಅಲ್ವಾ? ಈ ರೀತಿ ಬಂತು ಅಂತ ಹೇಳಿದ್ರೆ ಅದು ಯಾವ ಸಂಧಿ ಆಗಿರತ್ತೆ? ಗುಡ್, ಅನುನಾಸಿಕ ಸಂಧಿ ಆಗಿರತ್ತೆ.
ಷಣ್ಮುಖ ಅಲ್ವಾ? ಷಣ್ಮುಖ ಯಾವ ಥರ ಹೇಳ್ತೀರಾ? ಷಟ್ ಪ್ಲಸ್ ಮುಖ. ನೋಡಿ, ಷಟ್ ಪ್ಲಸ್ ಮುಖ ಆಗತ್ತೆ. ಟ ಬಂದಿದೆ ಅಂದ್ರೆ ಟ, ಟಾಗೆ ಏನ್ ಬರಬೇಕು ಅಂತ ಹೇಳ್ದೆ? ನಾ ಬರಬೇಕು. ಬಂದಿದೆ ಅಲ್ವಾ ಇಲ್ಲಿ? ಜಗನ್ನಾಥ, ಜಗತ್ ಪ್ಲಸ್ ನಾಥ ಅಲ್ವಾ? ಜಗತ್ ಪ್ಲಸ್ ನಾಥ. ನೋಡಿ, ತಾ ಇದೆ ಇಲ್ಲಿ, ತಾಗೆ ಏನ್ ಬರಬೇಕು? ನಾ ಬರಬೇಕು. ಬಂದಿದೆ ಅಲ್ವಾ ಇಲ್ಲಿ ನಾ? ನೋಡಿ, ತಾಗೆ ಏನ್ ಬಂದಿದೆ? ನಾ ಬರ್ತಾ ಇದೆ. ಚಿನ್ಮಯ ಯಾವ ರೀತಿ ಬಿಡಿಸ್ತೀರಾ? ಚಿತ್ ಪ್ಲಸ್ ಮಯ ಏನಾಗತ್ತೆ? ಚಿನ್ಮಯ. ನೋಡಿ, ತ ಇದೆ ಅಂದ್ರೆ ತಾ, ತಾಗೆ ಏನ್ ಬರಬೇಕು? ನಾ ಬರಬೇಕು. ಇಲ್ಲಿ ಬಂದಿದೆ ಅಲ್ವಾ? ಚಿನ್ಮೂಲ ಸುಲಭ ಇದೆ ಇದು ಅಲ್ವಾ? ಚಿನ್ಮಯ ಗೊತ್ತಾಯ್ತು ಅಂದ್ರೆ ಚಿನ್ಮೂಲ ಗೊತ್ತಾಗತ್ತೆ. ಈಗ ಚಿತ್ ಪ್ಲಸ್ ಮೂಲ ಉಚ್ಚಾರಣೆ ಮಾಡಬೇಕು. ನಾವು ಯಾವುದೇ ಸಂಧಿಯನ್ನ ಮಾಡಬೇಕಾದ್ರೆ ಉಚ್ಚಾರಣೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ತಾಗೆ ಏನ್ ಬರಬೇಕು? ನಾ ಬರಬೇಕು. ಬಂದಿದೆ ಅಲ್ವಾ? ಹಾಗಿದ್ರೆ ಹಮ್ಮಯ ಯಾವ ರೀತಿ ಬಿಡಿಸ್ತೀರಾ? ಹ ಪ್ಲಸ್ ಮಯ ಆಗತ್ತೆ. ನೋಡಿ, ಹಪ್ ಪ್ಲಸ್ ಮಯ. ನೋಡಿ, ಪಾ ಬಂದಿದೆ. ಪಾಗೆ ಏನ್ ಬರಬೇಕು ಅಂತ ಹೇಳ್ದೆ? ಗುಡ್, ಮಾ ಅಲ್ವಾ? ಬಂದಿದೆ ಇಲ್ಲಿ. ಸನ್ಮಾನ ಯಾವ ರೀತಿ ಬರೀತೀರಾ ಇದನ್ನ? ಸತ್ ಪ್ಲಸ್ ಮಾನ. ನೋಡಿ, ತಾಗೆ ನಾ ಬಂತು. ಸನ್ಮಣಿ, ಸತ್ ಪ್ಲಸ್ ಮಣಿ ಆಗತ್ತೆ. ಹೌದಾ? ತಾಗೆ ನಾ ಬಂದಿದೆ ಅಲ್ವಾ? ಈ ರೀತಿ ನಾನು ಈಗಾಗಲೇ ಹೇಳ್ದಂಗೆ ಪೂರ್ವ ಪದವನ್ನು ನೋಡ್ಕೋಬೇಕು. ಸಂಧಿ ಕಾರ್ಯದಲ್ಲಿ ನೀವು ಅದನ್ನು ನೋಡ್ಕೋಬೇಕಾಗತ್ತೆ. ಅನುನಾಸಿಕ ಸಂಧಿಯನ್ನ ಮಾಡಬೇಕಾದ್ರೆ ಯಾವ ರೀತಿ ತಗೊಳ್ತೀರಾ? ಕ ಚ ಟ ತ ಪಗಳಿಗೆ ನೀವು ಯಾವ್ದು ತಗೋಬೇಕು? ಜ್ಞ ಜ್ಞ ನ ನ ಮ. ಈ ರೀತಿ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ಸಂಧಿ ಕಾರ್ಯದಲ್ಲಿ ತಗೊಂಡ್ರೆ ಅನುನಾಸಿಕ ಸಂಧಿ ಮಾಡುವಂಥದ್ದು ಸುಲಭ ಆಗಿರುತ್ತೆ. ಫ್ರೆಂಡ್ಸ್, ಇದಿಷ್ಟು ಅನುನಾಸಿಕ ಸಂಧಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದ್ದು, ನೀವು ಸಹ ಇನ್ನೊಂದಷ್ಟು ಉದಾಹರಣೆ ಸಮೇತ ಇದನ್ನ ಮಾಡಿದ್ರೆ ಇನ್ನು ಚೆನ್ನಾಗಿ ನೀವು ಅನುನಾಸಿಕ ಸಂಧಿಯನ್ನ ಕಲ್ತ್ಕೊಳ್ತೀರಾ.
ಪರೀಕ್ಷೆಯಲ್ಲಿ ಸುಲಭವಾಗಿ ನೀವು ಅಂಕಗಳನ್ನ ತೆಗೆಯೋದಕ್ಕೆ ಸಾಧ್ಯವಾಗತ್ತೆ. ಹಾಗಾದರೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಯಾರ್ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇದೆಯೋ ಅವರಿಗೆ ತಪ್ಪದೇ ಇದನ್ನು ಶೇರ್ ಮಾಡಿ. ಇಲ್ಲಿಯ ತನಕ ನನ್ನ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. Thank you.